ಆದ್ಯ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ 2024ರ ಹಳೆಯ ವರ್ಷದ ನೆನಪನ್ನು ಈ ವರ್ಷದ ಕೊನೆಯ ಸೂರ್ಯಾಸ್ತಮಾನದ ಮೂಲಕ ದೂಡುತ್ತಾ ಹೊಸ ವರ್ಷಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ಎಂದಿನಂತೆ ನಿಮ್ಮ ಸಹಕಾರ, ಸಲಹೆ, ಸೂಚನೆಗಳು ನಮ್ಮೊಂದಿಗೆ ಇರಲಿ ಎಂದು ಮನವಿ ಮಾಡುತ್ತೇವೆ. ಸತೀಶ್ ಎಂ ಪವಾರ್, ಸಂಪಾದಕರು, ಆದ್ಯ ನ್ಯೂಸ್, ಚನ್ನಗಿರಿಯಿಂದ. ನೋಡಿ, ಇವತ್ತು ಕೊನೆಯ 2024ರ ಕೊನೆಯ ದಿನವಾದ ಮಂಗಳವಾರ ಸಂಜೆ 6:30ರ ಈ ಸೂರ್ಯಾಸ್ತಮಾನ ನೋಡಲು ಸುಂದರವಾಗಿದೆ. ಹಾಗೆಯೇ ಒಂದು ಬಂಗಾರದ ಒಂದು ಲೇಪನವನ್ನು ಮೋಡಕ್ಕೆ ಮಾಡಿದ ರೀತಿ ನಿಮಗೆಲ್ಲ ಗೋಚರಿಸ್ತಾ ಇದೆ. ನಿಜಕ್ಕೂ 2024 ಸಹ ನಿಮ್ಮ ನೆನಪಿನಲ್ಲಿ ಹಾಗೆ ಉಳಿತಾ ಇರಲಿ, ಹಾಗೆ ಹೊಸ ವರ್ಷವನ್ನು ಸ್ವಾಗತಿಸೋಣ ಎಂದು ಹೇಳ್ತೇನೆ. ಚನ್ನಗಿರಿಯ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ತಾಲೂಕು ನ್ಯಾಯವಾದಿಗಳ ಸಂಘದ ವತಿಯಿಂದ ವಿಶ್ವ ಅಂಗವಿಕಲರ ದಿನಾಚರಣಾ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಲಕ್ಷ್ಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಉತ್ತಮ್ ಹಾಗೆ ವಕೀಲರ ಸಂಘದ ಅಧ್ಯಕ್ಷರಾದ ರಾಜಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಅಂಗವಿಕಲರು ಅಂತಂದ್ರೆ ಸಾಮಾನ್ಯ ವ್ಯಕ್ತಿಗಳು ಮಾಡುವಂತಹ ಕೆಲಸವನ್ನ ಸಾಮಾನ್ಯ ರೀತಿಯಲ್ಲಿ ಮಾಡ್ಕೊಳ್ಳೋಕೆ ಆಗದೇ ಇರುವಂತಹವ್ರು. 2016ರಲ್ಲಿ ವಿಕಲಚೇತನರ ಹಕ್ಕುಗಳ ಕಾಯ್ದೆಯನ್ನ ಜಾರಿಗೆ ತರುತ್ತೆ ಸರ್ಕಾರ. ಅದರ ಪ್ರಕಾರ ವಿಶೇಷ ಚೇತನರು ಅಂತಾನೇ 21 ರೀತಿಯ ವ್ಯಕ್ತಿಗಳನ್ನ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ. ಅದರಲ್ಲಿ ಆ ವಿಶೇಷ ಚೇತನದ ಒಂದು ಗಂಭೀರತೆ ಆಧಾರದ ಮೇಲೆ ನಾಲ್ಕು ರೀತಿಯಲ್ಲಿ ಅವರು ಕ್ಲಾಸಿಫಿಕೇಶನ್ ಮಾಡಿದ್ದಾರೆ. ನಿಮಗೂ ಎಲ್ಲ ಅದರ ಬಗ್ಗೆ ನಮಗಿಂತ ಹೆಚ್ಚಿನ ತಿಳುವಳಿಕೆ ಇರುತ್ತೆ. ಮುಖ್ಯವಾಗಿ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಗೆ ನಾವು ಅನುಕಂಪವನ್ನು ತೋರಿಸೋದಕ್ಕಿಂತ ಅವರಲ್ಲಿ ಇರುವಂತಹ ಏನು ಇನ್ಬಿಲ್ಟ್ ಅಂತರ್ಶಕ್ತಿ ಏನಿರುತ್ತೆ ಅಂದ್ರೆ, ದೇವರು ಒಂದನ್ನ ಕಿತ್ಕೊಂಡು ಅವರಿಗೆ ಇನ್ನೊಂದನ್ನ ವಿಶೇಷವಾಗಿ ಕೊಟ್ಟಿರ್ತಾನೆ. ನೀವು ಸಾಮಾನ್ಯವಾಗಿ ಗಮನಿಸಿ, ಯಾರ್ಯಾರೆಲ್ಲ ವಿಶೇಷ ಚೇತನ ವ್ಯಕ್ತಿಗಳು ಇರ್ತಾರೆ, ಅವರಲ್ಲಿ ಒಂದೊಂದು ವಿಶೇಷವಾದಂತಹ ಪ್ರತಿಭೆ ಇರುತ್ತೆ. ನಾವು ಕೂಡ ನಮ್ಮ ಶಾಲಾ ಹಂತದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಬೇಕಾದ್ರೆ ನಾನು ಅವ್ರ ಜೊತೆಗೇನೆ ಬೆಳೆದಿರೋ ಅಂಥವಳು. ನಾನು ಓದಬೇಕಾದ್ರೆ ನಮ್ಮ ಫ್ರೆಂಡ್ ಒಬ್ಬರಿದ್ರು, ಅವರು ಕಣ್ಣು ಕಾಣಿಸ್ತಾ ಇರಲಿಲ್ಲ ಅವರಿಗೆ, ಅವರು ಅಂಧರಾಗಿದ್ರು. ಆದರೆ ಅವರು ಎಷ್ಟು ಸುಶ್ರಾವ್ಯವಾಗಿ ಹಾಡನ್ನ ಹೇಳ್ತಿದ್ರು ಅಂತಂದ್ರೆ.